ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ಬುಧವಾರ ಬೆಳಗ್ಗೆಯಿಂದಲೇ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಗೈಸ್. ಏನಂದರೆ ದೋಸೆಗೆ ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಆಲೂಗಡ್ಡೆ ಕೂಡ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಈ ಕಡೆ ಸೈಡು ನೋಡ್ತಾ ಇರ್ಬೋದು, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಕಡೆ ದೋಸೆ ಹಿಟ್ಟು ಕೂಡ ಉಬ್ಬಿ ಬಂದಿದೆ. ಇವತ್ತು ಚೆನ್ನಾಗಿ ಬಂದಿತ್ತು ದೋಸೆ, ಒಂಥರ ರೆಸಿಪಿ ಥರ ಚೆನ್ನಾಗಿತ್ತು. ಸೊ ಇವಾಗ ಅದನ್ನೆಲ್ಲ ರೆಡಿ ಮಾಡಿದ್ದಾದಮೇಲೆ ಮಗಳು ಸ್ನಾನಕ್ಕೆ ಹೋದ್ಮೇಲೆ ನಾನು ಪೊಟ್ಯಾಟೊನ ಸಿಪ್ಪೆನ ಬಿಡಿಸ್ಕೊತಾ ಇದ್ದೀನಿ. ಏನಂದರೆ ಪೊಟ್ಯಾಟೊ ಸಿಪ್ಪೆ ಬಿಡಿಸ್ಕೊಂಬಿಟ್ರೆ ಬೇಗ ಬೇಗ ಪಲ್ಯ ಮಾಡಿಬಿಟ್ಟು ಚಟ್ನಿನೂ ರುಬ್ಕೊಬಿಟ್ಟು ದೋಸೆ ಹಾಕ್ಕೊಡ್ಬೋದು ಅಂತ ಹೇಳ್ಬಿಟ್ಟು ಇವಾಗ ಪಲ್ಯ ಕೂಡ ರೆಡಿ ಮಾಡ್ಕೊತಿದ್ದೀನಿ. ಏನಂದರೆ ಟೈಮ್ ಮ್ಯಾನೇಜ್ಮೆಂಟ್ ಇಂಪಾರ್ಟೆಂಟ್ ಆಗುತ್ತೆ. ಏನಂದರೆ ಬೆಳಗ್ಗೆ ಸಲ ಬ್ರೇಕ್ಫಾಸ್ಟ್ ಮಾಡೋದು, ನಾವು ಒಬ್ಬಳೇ ಮಗಳು, ಸೊ ಹೆಂಗೋ ಮ್ಯಾನೇಜ್ ಮಾಡ್ಬೋದು. ಈಗ ಎರಡು ಮೂರು ಮಕ್ಕಳು ಇರೋರು ಹೆಂಗೆ ಮ್ಯಾನೇಜ್ ಮಾಡೋಕ್ಕಾಗುತ್ತೆ? ಒಂದು ಸ್ನಾನ ಮಾಡಿಸು ಅನ್ನುತ್ತೆ, ಒಂದು ತಲೆ ಬಾಚು ಅನ್ನುತ್ತೆ, ಬಟ್ಟು ಟೈಮ್ ಮ್ಯಾನೇಜ್ಮೆಂಟ್ ಆಗೋಲ್ಲ. ಸೊ ಹಂಗಾಗಿ ಈ ಒಂದು ಕಡೆ ಅಡುಗೆನೂ ಮಾಡ್ಕೋಬೇಕು, ಒಂದು ಕಡೆ ಮಕ್ಕಳನ್ನೂ ರೆಡಿ ಮಾಡಬೇಕು. ಹಾಗಾಗಿ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ ನಮ್ಮ ಲೇಡೀಸ್ಗಳಿಗೆ. ಸೊ ಹಂಗಾಗಿ ನಾನು ಈ ರೀತಿ ಮಾಡ್ಕೋತೀನಿ. ಇವಾಗ ಇದು ಫ್ರೀಡಮ್ ಆಯಿಲು ಸ್ವಲ್ಪ ಖಾಲಿ ಆಗಿಬಿಟ್ಟಿತ್ತು ಇದೆ, ಅದನ್ನು ಬಾಕ್ಸ್ ವಾಶ್ ಮಾಡಿ ತುಂಬ್ಕೋಬೇಕಿತ್ತು. ಅದಕ್ಕೆ ಇವಾಗ ಸನ್ಪ್ಯೂರ್ ಇತ್ತು, ಅದನ್ನು ಹಾಗೆ ಇಟ್ಟಿದ್ದೆ ಬಾಕ್ಸಲ್ಲಿ. ಕಬಾಬು ಅಥವಾ ಬಜ್ಜಿ ಏನಾದರೂ ಕರಿಯೋಕ್ಕೆ ಮಾತ್ರ ತರಿಸ್ಕೊತೀನಿ ಅದನ್ನು. ಸೊ ಅದನ್ನು ಇವಾಗ ಬೇಗ ಬೇಗ ಅದನ್ನು ಯೂಸ್ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಇವಾಗ ಪಲ್ಯ ಕೂಡ ರೆಡಿ ಮಾಡ್ಕೊತಾಯಿದ್ದೀನಿ. ಇನ್ನು ನಂಗೆ ಪಲ್ಯ ಬೇಡ, ಚಟ್ನಿನೂ ಬೇಡ, ಮತ್ತು ಮಸಪ್ಪು ಸಾಂಬಾರು ಇದೆಯಲ್ಲ ಅದನ್ನೇ ಬಾಕ್ಸ್ಗೆ ಹಾಕ್ಕೊಡು ಅಂತ ಅಂದಳು. ಮಸಪ್ಪು ಸಾಂಬಾರು ಏನಂದರೆ ಬಿಸಿ ಇರುತ್ತಲ್ವ, ಕ್ಲೋಸ್ ಮಾಡಿಬಿಡ್ತೀವಲ್ಲ, ಹಂಗಾಗಿ ಮಧ್ಯಾಹ್ನದ ಹೊತ್ತಿಗೆ ಹಾಳಾಗ್ಬಿಡುತ್ತೆ ಕಣವ ಅಂತ ಹೇಳ್ಬಿಟ್ಟು ಇವಾಗ ಪಲ್ಯ ಮಾಡಿಕೊಡ್ತಾಯಿದ್ದೀನಿ. ಅಂದರೆ ಗ್ರೇವಿಗಳು ಪಲ್ಯಗಳಾದರೆ ಬೆಳಗ್ಗೆ ಹೊತ್ತು ಮಾಡಿರ್ತೀವಲ್ಲ ಹಾಳಾಗೋದಿಲ್ಲ. ಇನ್ನು ರಾತ್ರಿ ಮಾಡಿದ್ದು ಹಾಕ್ಬಿಟ್ರೆ ಮಧ್ಯಾಹ್ನದ ಹೊತ್ತಿಗೆ ಹಾಳಾಗ್ಬಿಡುತ್ತೆ, ಮತ್ತು ಈ ಸೆಕೆಗೆ ತುಂಬಾ ಹಾಳಾಗ್ಬಿಡುತ್ತೆ ಅಂತೇಳ್ಬಿಟ್ಟು ನಾನು ಪಲ್ಯ ಮಾಡಿಕೊಡ್ತಾಯಿದ್ದೀನಿ. ನೀವು ಯಾವ ರೀತಿ ಮಾಡಿಕೊಡ್ತೀರ ಅಂತ ಕಮೆಂಟ್ ಮಾಡಿ ಗೈಸ್. ಹಾಗೆ ಒಂದು ಕಡೆ ಪಲ್ಯ ಕೂಡ ರೆಡಿ ಮಾಡಿಕೊಂಡು, ಒಂದು ಕಡೆ ದೋಸೆ ಕೂಡ ಹಾಕ್ಕೊಂಡು, ಹಾಗೆ ಅವಳಿಗೆ ರೆಡಿಯಾದ ರೆಡಿ ಆಯ್ತು ರೆಡಿಯಾದ ಅಂತ ಅವಳ ಜೊತೆ ಕೂಡ ಮಾತಾಡಿಕೊಂಡು 7:20ರ ಹೊತ್ತಿಗೆ ನಾನು ವ್ಯಾನ್ ಬಂದೇ ಬಿಡುತ್ತೆ. ಅಷ್ಟೊತ್ತಿಗೆ ಅವಳು ರೆಡಿ ಮಾಡಿ ತಿನ್ನಿಸಿ ಕಾಲೇಜಿಗೆ ಕಳಿಸ್ಬೇಕು. ಸ್ಕೂಲಿಗೆ ಹೋಗ್ಬೇಕಾದ್ರೆ ಇಷ್ಟೊಂದು ರಿಸ್ಕ್ ಇರಲಿಲ್ಲ, ಈ ಕಾಲೇಜಿಗೆ ಹೋಗ್ಬೇಕಾದ್ರೆ ನೋಡಿ ಎಷ್ಟು ತಾಯಂದಿರು ಕೂಡ ಸಫರ್ ಪಡಬೇಕು, ಮಕ್ಕಳು ಕೂಡ ಸಫರ್ ಪಡಬೇಕು, ಪೇರೆಂಟ್ಸು ಸಫರ್ ಪಡಬೇಕಾಗುತ್ತೆ, ಹಾಗೆ ಮಕ್ಕಳು ಕೂಡ ಸಫರ್ ಪಡಬೇಕಾಗುತ್ತೆ. ಅಂದರೆ ನಾವು ಅಲ್ಲೇ ಸ್ಟೇ ಆಗಿದ್ದರೆ ಎಷ್ಟು ಪ್ರಾಬ್ಲಮ್ ಆಗ್ತಿರಲಿಲ್ಲ. ಸೊ ಇಲ್ಲಿಂದ ಅಪ್ ಆ್ಯಂಡ್ ಡೌನ್ ಮಾಡೋದ್ರಿಂದ ಹಾಗಾಗಿ ತುಂಬ ರಿಸ್ಕ್ ಆಗ್ತಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಇನ್ನೊಂದು ವರ್ಷ ಅಲ್ವಾ ಅಂತೇಳ್ಬಿಟ್ಟು. ಇನ್ನೇನು ಮುಗ್ದೇ ಹೋಯಿತು, ಇನ್ನೊಂದು 4 ಮಂತ್ ಬಂದರೆ ಒಂದು ವರ್ಷ ಮುಗ್ದೇ ಹೋಯಿತು ಕಾಲೇಜಿಗೆ ಸೇರಿಸಿ. ಹಾಗಾಗಿ ಟೈಮ್ ಹೇಗೋ ನಡೆದು ಹೋಗ್ತಾ ಇದೆ, ಹಾಗೆ ಜೀವನ ಕೂಡ ಸಾಗ್ತಾ ಇದೆಯಲ್ವಾ, ಇನ್ನೇನು ಮಾಡೋದು ಅಂತೇಳ್ಬಿಟ್ಟು ಇವಾಗ ನಾನು ಕರೆಕ್ಟ್ ಟೈಮಿಗೆ ಎದ್ದೇಳ್ಬಿಡ್ತೀನಿ. ಆವಾಗಂದರೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಸೋಂಬೇರಿಯಾಗಿ ಮಲ್ಕೊಬಿಡ್ತಿದ್ದೆ, ಇವಾಗಂದರೆ ಹೋಗಿ ವ್ಯಾನ್ ಬಂದುಬಿಡುತ್ತೆ ಎದ್ದೇಳಬೇಕು ಅಂತ ವಿಧಿ ಇಲ್ಲ, ಏಳಲೇಬೇಕು. ಸೊ ಹಾಗಾಗಿ ಇವಾಗ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ಗೈಸ್.
ಇನ್ನು ಮಗ್ಳಿಗೆ ಲಂಚ್ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ತಲೆ ಎಲ್ಲ ಬಾಚ್ಬಿಟ್ಟು ಅವಳು ಕೂಡ ಟಿಫನ್ ಎಲ್ಲ ತಿನ್ನಿಸ್ಬಿಟ್ಟು ಇವಾಗ ಕಳಿಸಿ, ಸ್ವಲ್ಪ ಸ್ಕರ್ಟನ್ನೆಲ್ಲ ತೆಗ್ದಿರಲಿಲ್ಲ, ಅಂದರೆ ಸ್ವಲ್ಪ ಕತ್ಲು ಕತ್ಲು ಇರುತ್ತಲ್ವ, ಹಾಗಾಗಿ ನಾನು ಬೇಗ ಬಾಗಿಲು ಡೋರ್ ಲಾಕೆಲ್ಲ ತೆಗೆದ್ಬಿಟ್ಟಿರ್ತೀನಿ, ಡೋರ್ ಮಾತ್ರ ಓಪನ್ ಮಾಡಿರೋದಿಲ್ಲ. ಅವಳು ಹೋದ್ಮೇಲೆಲ್ಲ ಇನ್ನು ಸ್ಕರ್ಟನ್ನೆಲ್ಲ ತೆಗೆದ್ಬಿಟ್ಟು ಒಂದು 10 ನಿಮಿಷ ಕೂತಿದ್ಬಿಟ್ಟು, ಮಾಮೂಲಿ ಒಂದು 10 ನಿಮಿಷನ ಅಥವಾ ಒಂದು ಅರ್ಧ ಗಂಟೆ ಕೂತಿದ್ಬಿಟ್ಟು ಇನ್ನು ಕಸ ಹೊಡೆದು ರಂಗೋಲಿ ಹಾಕಿ ಇನ್ನು ಮಿಕ್ಕಿದ ಕೆಲಸ ಏನಿದ್ದಾವೆ ಅದನ್ನು ಮಾಡ್ಕೋಬೇಕು.
ಆಮೇಲೆ.
ಇವಾಗ ಸ್ವಲ್ಪ ಹ್ಯಾಂಡ್ ವಾಶ್ ಎಲ್ಲ ತೊಳೆದಿತ್ತು, ಮತ್ತು ಇಂಡಿಯನ್ ಬಾತ್ರೂಮ್ ಇತ್ತು, ಅದನ್ನು ಕೂಡ ಇವಾಗ ತೊಳೆಯೋಣ ಅಂತ ಹೇಳ್ಬಿಟ್ಟು ಹಾರ್ಪಿಕ್ ಹಾಕ್ಬಿಟ್ಟು ಬಂದಿದ್ದೀನಿ, ಚೆನ್ನಾಗಿ ನೆನೆಯಲಿ ಅಂತ ಹೇಳ್ಬಿಟ್ಟು. ಇವಾಗ ಬೋರ್ ಆನ್ ಮಾಡ್ಕೊಬಿಟ್ಟು ಗಿಡಕ್ಕೆಲ್ಲ ನೀರು ಹಾಕೋಣ ಅಂತ ಹೇಳ್ಬಿಟ್ಟು ಇವಾಗ ಹಾಕೋತಾ ಇದ್ದೀನಿ. ಏನಂದರೆ ಬೋರ್ ನೀರು ಆನ್ ಮಾಡ್ಕೊಂಡು ಹಾಕಿದ್ರೆ ನನಗೊಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗೋದು. ಈ ನಲ್ಲಿಗೆಲ್ಲ ಪೈಪ್ ಹಾಕೊಂಡು ಹಾಕಿದ್ರೆ ಒಂದು ಸಣ್ಣಗೆ ಬರ್ತಾವಲ್ಲ, ಮತ್ತು ಬೇಗನೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಡೈರೆಕ್ಟ್ ಬೋರ್ಗೆ ಒಂದು ದಪ್ಪದೊಂದು ಪೈಪ್ ತಂದು ಕೊಟ್ಟಿದ್ದಾರೆ, ಅದಕ್ಕೆ ಹಾಕ್ಬಿಟ್ಟು ಈಗ ಪಟ ಪಟ ಅಂತ ಒಂದು ಅರ್ಧ ಗಂಟೆಲಿ ಆಗೋ ಕೆಲಸ 10 ನಿಮಿಷನೇ ಆಗಿಬಿಡುತ್ತೆ. ಹಾಗಾಗಿ ನಾನು ಬೇಗ ಬೇಗ ನೀರು ಹಾಕ್ಬಿಟ್ಟು ಗುಡಿಸಿ ರಂಗೋಲಿ ಎಲ್ಲ ಹಾಕ್ಬೋದು ಅಂತ ಹಾಕೋತಾಯಿದ್ದೀನಿ. ಏನಂದರೆ ಅವರು ಕೂಡ ರೆಡಿ ಆಗಬೇಕು, ಅವ್ರಿಗೂ ಟಿಫನ್ ಹಾಕಿ ಟಿಫನ್ ದೋಸೆ ಹಾಕ್ಕೊಡ್ಬೇಕು. ಹಂಗಾಗಿ ಇವಾಗ ಬೇಗ ಬೇಗ ಮಾಡ್ಕೊಡ್ತಿದ್ದೀನಿ. ಇಲ್ಲಾಂದರೆ ಆಫೀಸ್ಗೆ ಹೋಗಿ ಬಂದು 11 ಗಂಟೆ 11:30 10:45 ಹಿಂಗೆಲ್ಲ ತಿಂದ್ಬಿಡ್ತಾರೆ. ಟ್ರಬಲ್ ಬಂದುಬಿಟ್ರೆ ಮನೆಗೆ ಬರೋದೇ ಇಲ್ಲ. ಹಾಗಾಗಿ ಬೇಗ ಬೇಗ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಈ ಟೈಮಿಗೆ ಇದು ಆಗ್ಬಿಡ್ಬೇಕು ಅಂತ ಮಾಡ್ಕೊಬಿಡ್ತೀನಿ. ಇವಾಗ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಹ್ಯಾಂಡ್ ವಾಶಿಗೆ ಇದು ಹ್ಯಾಪಿ ಪ್ಲ್ಯಾಂಟ್ಸ್ದವ್ರದ್ದು ಒಂದು ಟೈಲ್ಸ್ ತೊಳೆಯೋದೊಂದು ಲಿಕ್ವಿಡ್ ತರಿಸಿದ್ದೆ, ಅದನ್ನು ಹಾಕ್ಬಿಟ್ಟು ಒಂದು 10 ನಿಮಿಷ ಬಿಟ್ಬಿಟ್ಟು ಕಸ ಎಲ್ಲ ಹೊಡೆದು, ಕಸ ಹೊಡೆಯೋಷ್ಟಿಗೆ ನೆಂದಿರುತ್ತೆ ಅದು. ಆಮೇಲೆ ನೀಟಾಗಿ ಒಂದು ಸಾಫ್ಟು ಸ್ಕ್ರಬ್ಬರಲ್ಲಿ ವಾಶ್ ಮಾಡ್ಕೋಬೋದು ಅಂತೇಳ್ಬಿಟ್ಟು ಇವಾಗ ಅದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಅದೇನೆಂದರೆ ಒಂದು 10 ನಿಮಿಷ ಅಥವಾ ಒಂದು 5 ನಿಮಿಷ ಬಿಟ್ಟು ವಾಶ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕೊಳೆ ಹೋಗುತ್ತೆ ಅಂದರೆ ಒಂಥರ ಮಿರಾಕಲ್ ಅಂತಲೇ ಅನ್ಬೋದು, ಅಷ್ಟು ಚೆನ್ನಾಗಿ ಕೊಳೆ ಹೋಗುತ್ತೆ. ಮತ್ತು ಈ ಬೋರ್ ನೀರ್ದು ಕಲೆ ಎಲ್ಲ ನಿಂತಿರುತ್ತಲ್ಲ, ನಮ್ಮ ಮನೇದಂತೂ ಬೋರ್ ನೀರು ಕಲೆ ಹಾಗೆ ನಿಂತಿರೋದು. ಈಗ ಇವಾಗ ಆಲ್ಮೋಸ್ಟ್ ಎಲ್ಲ ರಿಮೂವ್ ಮಾಡಿದ್ದೀನಿ. ಜಾಸ್ತಿ ಹಾರ್ಡ್ ವಾಟ್ರ್ ಯೂಸ್ ಮಾಡಿದ್ರೆ ಅದು ಅದೇ ಹಾಗೆ ನಿಂತ್ಕೊಬಿಡುತ್ತೆ. ಅಂದರೆ ಸಿಹಿ ನೀರು ಯೂಸ್ ಮಾಡಿದ್ರೆ ಅಷ್ಟು ನಿಲ್ಲೋದಿಲ್ಲ. ಅಂದರೆ ನಮ್ಮದು ಎರಡೂ ಮಿಕ್ಸ್ ನೀರಲ್ವ, ಸೊ ಹಂಗಾಗಿ ಅದನ್ನು ಬುಕ್ ಮಾಡಿಕೊಂಡು ಇವಾಗ ಅದನ್ನೆಲ್ಲ ರಿಮೂವ್ ಮಾಡೋಣ ಅಂತೇಳ್ಬಿಟ್ಟು ರಿಮೂವ್ ಮಾಡ್ಕೋತಾ ಇದ್ದೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಕೂಡ ಎದ್ದು ಯೋಗ ಎಲ್ಲ ಮಾಡಿ ಯೋಗ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನಾನು ನೆಲ ಒರೆಸ್ಕೊಡ್ತೀನಿ, ಹ್ಯಾಂಡ್ ವಾಶ್ ಎಲ್ಲ ವಾಶ್ ಮಾಡಿಬಿಟ್ಟು ನೀವು ಸ್ನಾನ ಎಲ್ಲ ಮಾಡ್ಕೊಂಡು ಬನ್ನಿ ಅಂತ ಹೇಳಿದೆ. ಸರಿ ಆಯಿತು ಅಂದ್ಬಿಟ್ಟು ಅವ್ರು ಸ್ನಾನಕ್ಕೆ ಹೋದಾಗ ಇವಾಗ ನಾನು ಹ್ಯಾಂಡ್ ವಾಶ್ ವಾಶ್ ಮಾಡಿಬಿಟ್ಟು ನೆಲ ಎಲ್ಲ ಒರೆಸ್ಕೊಡ್ತಾಯಿದ್ದೀನಿ. ಇನ್ನು ನಾನೆಲ್ಲ ಕೆಲಸ ಮುಗಿಸಿ ಬರೋ ಅಷ್ಟರಲ್ಲಿ ನಮ್ಮ ಮನೆಯವ್ರು ಸ್ನಾನ ಮಾಡ್ಕೊಬಂದು ಪೂಜೆ ಎಲ್ಲ ರೆಡಿ ಮಾಡಿದ್ರು. ಹಾಗೆ ಇವಾಗ ತಿಂಡಿ ಕೂಡ ಅವ್ರಿಗೆ ಹಾಕ್ಕೊಟ್ಬಿಟ್ಟು ಅವ್ರಿಗೆ ಆಫೀಸಿಗೆ ಹೊರಟರು. ಹೊರಟಾದ್ಮೇಲೆ ಏನು ಅಂದರೆ ನನ್ನ ಕೆಲಸಗಳು ಏನಿರ್ತವೆ, ನಾನು ಸ್ನಾನ ಮಾಡೋದಾಗಿರ್ಬೋದು, ಮಿಕ್ಕಿದ ಕೆಲಸ ಏನೋ ಮಾಡ್ಕೋಬೋದು ಅಂತೇಳ್ಬಿಟ್ಟು ನಾನು ಮಾಡ್ಕೋತೀನಿ. ಏನಂದರೆ ಮಗಳು ಮತ್ತು ಹಸ್ಬೆಂಡ್ ಹೋಗ್ಬಿಟ್ರೆ ಮನ್ಸಿಗೆ ಒಂಥರ ನಿರಾಳ, ನೆಮ್ಮದಿಯಾಗಿ ತಿಂಡಿ ತಿಂದ್ಕೊಂಡು ಹೋದ್ರಲ್ಲಪ್ಪ ಅಂತ ಹೇಳ್ಬಿಟ್ಟು ನಾನು ಮನೇಲಿ ಇರ್ತೀನಲ್ವ, ನಿಧಾನಕ್ಕೆ ಮಾಡ್ಕೋಬೋದು ಅಂತೇಳ್ಬಿಟ್ಟು ನಾನು ಈ ರೀತಿ ಫಾಲೋ ಮಾಡ್ತೀನಿ ಗೈಸ್. ನೀವು ಯಾವ ರೀತಿ ಫಾಲೋ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ. ಹಾಗೆ ಶಾಪಿಂಗು ರಾತ್ರಿ ಶಾಪಿಂಗ್ ಮಾಡ್ಕೊಬಂದಿದ್ರು, ಏನೇನು ತಂದಿದ್ದಾರೆ ಅಂತ ಅದನ್ನು ಕೂಡ ತೋರಿಸ್ತೀನಿ. ವೀಡಿಯೋನ ಕೊನೆವರೆಗೂ ನೋಡಿ. ನಮ್ಮನೆ ಗೇಟ್ ಒಳ್ಳೆ ದೆವ್ವ ಥರ ಆಗೋಯ್ತು. ತೊಳ್ಳರು ಹಾಂ ಗೈಸ್, ಇವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ, ನಿನ್ನೆ ಶಾಪಿಂಗ್ ಮಾಡ್ಕೊ ಬಂದಿದ್ರು, ಅದನ್ನ ಏನೇನು ತಂದಿದ್ದಾರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಗೈಸ್, ಇದೊಂದು ಮಾಪ್ ತಂದಿದ್ದಾರೆ ಮನೆ ಒರ್ಸೋಕ್ಕೆ ಅಂತ ಅಂದ್ಬಿಟ್ಟು. ಹೆಂಗೆ ವರ್ಕ್ ಮಾಡೋದಂತ ನಿಜ ನಂಗೆ ಗೊತ್ತಿಲ್ಲ, ಬಂದಮೇಲೆ ಕೇಳಬೇಕು ಯಾವ ರೀತಿ ವರ್ಕ್ ಮಾಡೋದು ಅಂತ ಹೇಳ್ಬಿಟ್ಟು. ಹಾಗೆ ಎರಡು ಲಂಚ್ ಬಾಕ್ಸ್ ತೊಗೊಂಡು ಬಂದಿದ್ದಾರೆ. ಕಾಫಿ ಮಗ್ಗು ಒಡೆದೋಗಿದ್ದು, ಅದನ್ನು ತೊಗೊಂಡ್ಬಂದಿದ್ದಾರೆ. ಎರಡು ಮ್ಯಾಟು, ಅಂದರೆ ಬಾತ್ರೂಮ್ಗೆ ಹೋದಾಗೆಲ್ಲ ಇತ್ತು ಎರಡು, ವಾಶ್ ಮಾಡೋದು ಮತ್ತೆ ವಾಶ್ ಮಾಡೋದನ್ನ ಹಾಕಬೇಕಿತ್ತು. ಅದಕ್ಕೆ ಒಂದು ಎರಡು ಮ್ಯಾಟ್ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ, ಅದನ್ನು ತೊಗೊಂಡ್ಬಂದಿದ್ದಾರೆ. ಎರಡು ಒಂದು ಟಾಪ್ ತಂದಿದ್ದಾರೆ ಗೈಸ್.
ಗುಲಾಬಿ ಕಲರ್ ಅಂತಾರಲ್ಲ, ಆ ಕಲರ್ ಅನ್ಸುತ್ತೆ ನೋಡಿ. ಚೆನ್ನಾಗಿ ಕಾಣಿಸ್ತಿದೆಯಾ? ಕಮೆಂಟ್ ಮಾಡಿ. ವಿಶಾಲ್ ಮಾರ್ಟಲ್ಲಿ ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ ಇವಾಗ ಹಬ್ಬದ ಸೀಸನಲ್ಲಿ ಅಂತ ಹೇಳ್ಬಿಟ್ಟು ತಗೊಬಂದಿದ್ದಾರೆ. ಇವಾಗ ಎರಡು ಬೌಲ್ ತಂದಿದ್ದಾರೆ, ಪಾನಿಪುರಿ ತಿನ್ನೋಕ್ಕೆ ಏನಾದ್ರು ಬೇಕಾಗುತ್ತೆ ಅಂತ. ಎರಡಲ್ಲ, ನಾಲ್ಕು ಬೌಲ್. ಏನಂತಾರೆ ಇದಕ್ಕೆ? ಅಡುಗೆ ಮಾಡುವಾಗ ಹಾಕತ್ತಾರಲ್ಲ, ನಂಗೆ ಗೊತ್ತಿಲ್ಲ. ಏಪ್ರನ್ ಅನ್ಸುತ್ತೆ. ಹಿಂಗೆ ಹಾಕೊಳ್ಳೋದು ಅಡುಗೆ ಮಾಡುವಾಗ ಹಾಕೊಳ್ಳೋಕ್ಕೆ ನೀರೆಲ್ಲ ಇರುತ್ತೆ ಅಂತ ತಗೊಬಂದಿದ್ದಾರೆ. ಹಾಗೆ ಒಂದು ಬೆಡ್ ಕವರು, ಒಂದು ದಿವಾನ್ ಕವರ್ ತಗೊಬಂದಿದ್ದಾರೆ ಗೈಸ್. ಇದಾಗಿತ್ತು ಗೈಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಸ್ವಲ್ಪ ಇಷ್ಟ ಆದರೆ please like, share and comment and subscribe. Thank you, bye.